ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ನೋಡಿ ನಾನು ನಮ್ಮ ಕಾಫಿ ತೋಟನ ತೋರಿಸ್ತಾ ಇದ್ದೀನಿ. ಏಕೆಂದರೆ ನಾವು ತೋಟಕ್ಕೆ ನೀರು ಹೊಡೆದಿದ್ದೀವಿ. ಇವಾಗ ಕಾಫಿ ಕುಯ್ಲು ಮುಗ್ದಿದೆ, ಹಾಗೆಯೇ ಅಡಿಕೆ ಕುಯ್ಲು ಮುಗ್ದಿದೆ, ಮೆಣಸೊಂದು ಕುಯ್ಯೋಕ್ಕಿದೆ. ನಾವು ಈ ಮುಂಚೆ ಇವಾಗ ತೋಟಕ್ಕೆ ನಾವು ನೀರು ಹೊಡಿಲೇಬೇಕು, ಏಕೆಂದರೆ ನಮ್ಮದು ಸ್ವಲ್ಪ ಕಲ್ಲು ಜಾಗ, ಹಾಗಾಗಿ ಇಲ್ಲ ಅಂದರೆ ಅಡಿಕೆ ಮರಗಳು ಹೋಗ್ತವೆ ಅಂತ ಹೇಳಿಬಿಟ್ಟು ನಾವು ಸ್ವಲ್ಪ ಬೇಗ ನೀರು ಹೊಯ್ತೀವಿ. ಮಳೆನೆಲ್ಲ ನಾವು ಕಾಯ್ತಾ ಕೂರಲ್ಲ. ಹಾಗಾಗಿ ತೋಟಕ್ಕೆ ನಾವು ಒಂದು ಆರಾರು ಗಂಟೆ ಟೈಮು ಇವಾಗ ಎಲ್ಲ ಕಡೆ ಇಡೀ ತೋಟಕ್ಕೆ ನಾವು ನೀರು ಹಾಯಿಸಿದ್ದೀವಿ. ಹಾಗಾಗಿ ನಾವು ಹಂತ ಹಂತವಾಗಿ ನೀರು ಹಾಯಿಸ್ತಿದ್ದೀವಲ್ಲ, ಹಾಗಾಗಿ ಕೆಲವೊಂದು ಕಡೆ ಹೂವು ಆಗಿ ಆಗಿದೆ, ಕೆಲವೊಂದು ಕಡೆ ನೋಡಿ ಮೊಗ್ಗೆಲ್ಲ ಹೊರಗಡೆ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಇವಾಗ ನಮಗೆ ತೋಟ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಆ ಹೂವಿನ ಸ್ಮೆಲ್ಲೆಲ್ಲ ಸಖತ್ ಚೆನ್ನಾಗಿದೆ. ನೋಡಿ ಇವಾಗ ಎಲ್ಲ ಕಡೆ ಇಲ್ಲೆಲ್ಲ ಸ್ವಲ್ಪ ಮೊಗ್ಗು ಬಂದಿದೆ. ಮತ್ತು ಈ ಸೈಡ್ ನೋಡಿ, ಇದು ಸ್ವಲ್ಪ ಮುಂಚೆ ಹೂವಾಗಿದೆ, ಹಾಗಾಗಿ ಸ್ವಲ್ಪ ಬಾಡ್ತಾ ಬಂದಿದೆ ಆ ಸೈಡೆಲ್ಲ. ಈ ಸೈಡು ನೋಡಿ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಹೊರಗಡೆ ಬಂದು ನಿಂತಿದೆ. ಇವಾಗ ನೋಡೋದಕ್ಕೆ ಅಂತೂ ತುಂಬಾ ಚೆನ್ನಾಗಿದೆ. ನಾವು ಮಳೆಯೆಲ್ಲ ಕಾಯ್ತಾ ಕೂತ್ಕೊಳ್ಳಲ್ಲ, ನಮಗೆ ತೋಟಕ್ಕೆ ನೀರು ಹೊಡೆಯೋದಕ್ಕೆ ಇಲ್ಲಿ ಮೋಟ್ರ್ ಇಟ್ಕೊಂಡಿದ್ದೀವಿ. ಹಾಗೆ ನಮಗೆ ಹೊಳೆ ಇದೆ, ಹಾಗೆಯೇ ಒಂದು ಹಳ್ಳ ಇದೆ, ಅದು ಎರಡು ಕಡೆಯಿಂದ ನಾವು ನೀರನ್ನು ಹೊಡ್ಕೊಳ್ತೀವಿ. ನೋಡಿ ಇಲ್ಲೆಲ್ಲ ನೋಡಿ ಸ್ವಲ್ಪ ಹೂವು ಬಾಡಿದೆ, ಬಾಡಿದಾಗ ಈ ರೀತಿ ಕಪ್ಪಾಗುತ್ತೆ. ಈ ಕಡೆ ಎಲ್ಲ ಇವಾಗ ನಾವು ಇನ್ನೊಂದು ರೌಂಡು ನೀರು ಹೊಡೆಯೋಕ್ಕೆ ರೆಡಿ ಮಾಡ್ಕೊಳ್ತೀವಿ. ಕೆಲವೊಂದು ಕಡೆ ಇನ್ನೂ ಬಾಡಿಲ್ಲ, ಇವಾಗ ಬಾಡ್ತಾ ಇದೆ. ಒಂದೇ ಸರಿ ನಾವು ಇಡೀ ತೋಟಕ್ಕೆಲ್ಲ ನೀರು ಹೊಡೆಯಲ್ಲ, ಹಂತ ಹಂತವಾಗಿ ಹೊಡ್ಕೊಳ್ತಾ ಬರ್ತೀವಲ್ಲ, ಹಾಗಾಗಿ ಅಲ್ಲಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಇದಾಗಿದೆ. ನೋಡಿ ಮೆಣಸಿನ್ನು ಹಣ್ಣು ಬಂದಿಲ್ಲ, ಎಲ್ಲೋ ಒಂದೊಂದು ಹಣ್ಣು ಬಂದಿದೆ. ಅದು ಫುಲ್ ಬಂದಮೇಲೆ ನಾವು ಹಣ್ಣು ಕುಯ್ತೀವಿ. ನೋಡಿ ಇದು ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಇವಾಗ ರೆಡಿಯಾಗಿದೆ. ಈ ಕಡೆ ಎಲ್ಲ ಅರಳಿಲ್ಲ, ಇದರಿಂದ ಸ್ವಲ್ಪ ಮುಂದೆ ಹೋದ ತಕ್ಷಣ ಮತ್ತೆ ಹೂವು ಅರಳಿದೆ. ಯಾವ ರೀತಿ ಅಂತ ತೋರಿಸ್ತೀನಿ. ಇದು ನೋಡಿ ಮಂಗ ಬರುತ್ತೆ, ಅನಾನಸನ್ನ ಕಿತ್ಕೊಂಡು ಹೋಗುತ್ತೆ ಅಂತ ನಾವು ಚೀಲ ಹಾಕಿಟ್ಟಿದ್ದೀವಿ. ಒಂದು ಆರು ಏಳು ಅನಾನಸ್ ಇತ್ತು, ಅದು ಬಂದುಬಿಟ್ಟು ನಮಗೆ ಒಂದು ಬಿಡ್ದಂಗೆ ಕಿತ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ನಾವು ಚೀಲನ ಹಾಗೆ ತೊಡ್ಸಿಟ್ರೆ ಅದು ಬರೋದಿಲ್ಲ, ಅದಕ್ಕಾಗಿ ಹಂಗೆ ಮಾಡ್ಕೊಂಡಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ, ಗಾದೆ ಮಾತು ಕೇಳಿದ್ದೀರಾ? ಆ ರೀತಿ ಕಾಣ್ತಾ ಇದೆ ಅಲ್ವಾ? ಅವಾಗೆಲ್ಲ ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ ಅಂದರೆ ಏನಂತಿದ್ವಿ? ಮಲ್ಲಿಗೆ ಹೂವು ಅಂತಿದ್ವಿ. ಈಗೇನಂತೀವಿ? ಕಾಫಿ ಹೂವು ಅಂತ ಹೇಳ್ತೀವಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆಂದ ಇದೆ ಅಂದರೆ ನೋಡೋದಕ್ಕೆ ಅಂತೂ ನನಗೆ ತುಂಬ ಖುಷಿಯಾಯಿತು. ತುಂಬ ಹೊತ್ತು ನಾನು ಅಲ್ಲೇ ಇದ್ಬಿಟ್ಟು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡೆ. ಮತ್ತು ಆ ಹೂವು ಮುಟ್ಟೋದಕ್ಕೆ ತುಂಬಾ ಗಟ್ಟಿ ಇದೆ, ಏನು ಮುಟ್ಟಿದ ತಕ್ಷಣ ಎಲ್ಲ ಕಿತ್ತು ಬರಲ್ಲ. ತುಂಬ ಅಂದರೆ ತುಂಬ ಗಟ್ಟಿಯಾಗಿ ಚೆನ್ನಾಗಿದೆ. ಈ ಮದುವೆಗಳೆಲ್ಲ ನಿಮಗೆ ಗೊತ್ತಿರ್ಬೋದು, ಮಗ್ಗಿನ ಜಡೆ ಅಂತ ಹಾಕ್ತಾರಲ್ವ ಮದುವೆಲೆಲ್ಲವ. ಇವಾಗೆಲ್ಲ ಫುಲ್ ಎಲ್ಲ ಗೋಲ್ಡೇ ರೆಡಿ ಮಾಡ್ಕೊಳ್ತಾರೆ, ಹಿಂದೆ ಎಲ್ಲ ಹಾಕ್ತಿದ್ರು ಮಗ್ಗಿನ ಜಡೆ ಅಂತ ಹೇಳಿಬಿಟ್ಟು.
ಆ ಮಗ್ಗಿನ ಜಡೆಯಲ್ಲಿ ಮಲ್ಲಿಗೆನ ಎಷ್ಟು ಚಂದ ಅಂದವಾಗಿ ನೇಯ್ದಿರ್ತಾರೆ, ಅದೇ ಟೈಪು ನೋಡಿ ಇದು ಕಾಫಿ ಹೂವು ಅದೇ ರೀತಿ ಕಾಣ್ತಾ ಇದೆ. ನಾನು ನಮ್ಮ ಮನೆ ಹತ್ರದಿಂದ ಮೇಲ್ಗಡೆ ಲಾಸ್ಟ್ ತೋಟದ ತನಕ ವೀಡಿಯೋ ಹಿಡ್ಕೊಂಡು ಬರ್ತಾಯಿದ್ದೆ. ನೋಡಿ ಅಲ್ಲಿ ಅಡಿಕೆ ಎಲ್ಲ ಸ್ವಲ್ಪ ಸುಟ್ಟೋದ ಥರ ಕಾಣ್ತಿದೆ, ಏಕೆಂದರೆ ನೀರು ಸಾಕಾಗ್ತಾ ಇಲ್ಲ. ಹಾಗಾಗಿ ಅದೇ ನಾನು ಹೇಳಲಿಲ್ವ ಈ ಹಿಂದೆಯೇ, ಇದು ಕಲ್ಲು ಭೂಮಿ, ಹಾಗಾಗಿ ನೀರು ಸ್ವಲ್ಪ ಕಮ್ಮಿ ಆದ್ರೂ ಎಲ್ಲ ಅದೇ ರೀತಿ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ ನೋಡಿ ಇದು ಇವಾಗ ನೀರು ಹೊಡಿಬೇಕು, ಸ್ವಲ್ಪ ಈ ಹೂವೆಲ್ಲ ಬಾಡಲಿ ಅಂತ ಕಾಯ್ತಾ ಇದ್ದೀವಿ. ಹಾಗೆ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನ್ನ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ನಂದು ಹೀಗೆ ದಿನನಿತ್ಯ ಒಂದೊಂದು ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನನ್ನ ವೀಡಿಯೋಗಳನ್ನು ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ನನ್ನ ಲಿಂಕನ್ನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಮಾಡಿದ್ರೆ ಪಾಪ ಎಲ್ಲರೂ ನನ್ನ ವೀಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡ್ತಾರೆ. ನೋಡಿ ವೀಡಿಯೋ ತೆಕ್ಕೊಳ್ತಿದ್ದೀನಿ, ಎಷ್ಟು ಚೆನ್ನಾಗಿ ಇಡೀ ತೋಟದನೇ ಇವಾಗ ತುಂಬ ಚೆನ್ನಾಗಿ ವೈಟ್ ಕಲರ್ ಹೂವು ಆಗಿಬಿಟ್ಟಿದೆಯಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ತೋಟ ನೋಡೋದಕ್ಕೆ. ನಮಗೆ ಇದು ನೀರು ಹೊಡೆಯೋದ್ರಿಂದ ಫುಲ್ ಮೊಗ್ಗಿನ್ನು ಹೊರಗಡೆ ಬಂದಿಲ್ವಲ್ಲ, ಹಾಗಾಗಿ ಇದು ಒಂದು ರೌಂಡ್ ಹೂವಾಗಿರುತ್ತೆ, ಮತ್ತು ಎರಡನೇ ಸರ್ತಿನೂ ಹೂವಾಗುತ್ತೆ. ಹಾಗಾಗಿ ನಾವು ಎಲ್ಲರಿಗಿಂತ ಮುಂಚೆನೇ ಹಣ್ಣನ್ನು ಸಹ ಕುಯ್ತೀವಿ. ಅದು ಎರಡು ರೌಂಡೇ ಕುಯ್ಯೋದು, ಹೂವು ನಮಗೆ ಎರಡು ರೌಂಡ್ ಆಗುತ್ತೆ. ಹಾಗಾಗಿ ಹಣ್ಣನ್ನು ನಾವು ಎರಡು ರೌಂಡ್ ಕುಯ್ತೀವಿ. ಈಗ ನೋಡಿ ನಾನು ಒಳಗಡೆ ಹೋಗ್ಬಿಟ್ಟು ನನ್ನ ಮುಖನ ತೋರಿಸ್ತೀನಿ, ಹೇಗೆ ಕಾಣ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಬಂದಿದ್ದೀನಿ ತೋಟಕ್ಕೆ ಹೂವನ್ನ ನೋಡ್ಕೊಂಡು ಹೋಗೋಕ್ಕೆ. ಬಿಸಿಲಲ್ಲಿ ಬಂದರೆ ಇವರು ಬೈತಾರೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ಮುಂಚೆ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ಹೂವನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾಗೆ ಎಲ್ಲ ಕಡೆ ವೀಡಿಯೋ ಮಾಡಿಬಿಟ್ಟು ನನ್ನ ಫೇಸ್ನ ಸ್ವಲ್ಪ ತೋರಿಸೋಣ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ನೋಡಿ, ಅಲ್ಲಿ ಮಾತಾಡ್ತಾ ಇದ್ದೀನಿ, ಆ ವಾಯ್ಸ್ನ ತೆಗೆದ್ಬಿಟ್ಟೆ, ಅಲ್ಲಿ ಏನೇನೋ ಮಾತಾಡ್ತಾ ಇದ್ದೆ, ಅದಕ್ಕೆ ಸ್ವಲ್ಪ ನನ್ನ ಕೈನೂ ಅಡ್ಡ ಬಂದಿದೆ. ನಾನು ಸ್ಟಿಕ್ ತೊಗೊಂಡೋಗಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ತೊಂದರೆ ಆಯಿತು ನನ್ನನ್ನು ತೋರಿಸ್ಬೇಕಾದ್ರೇ. ಅದಕ್ಕೆ ನಾನು ಸ್ವಲ್ಪ ಕೈ ಅಡ್ಡ ಬಂತು, ನಾನು ಸ್ಟಿಕ್ ತಗೊಳ್ಳೋದು ಮರ್ತು ಹೋದೆ. ಹಾಗಾಗಿ ನೋಡಿ ಎಷ್ಟು ಚಂದ ಹೂವು ಅರಳಿದೆ ಅಲ್ಲ, ನನ್ನ ಹಿಂದೆ ಅದೆಷ್ಟು ಚಂದ ಕಾಣ್ತಾಯಿದೆ. ಇನ್ನೂ ನನ್ನ ತಿಂಡಿ ಆಗಿರಲಿಲ್ಲ, ತಿಂಡಿ ತಿನ್ನಬೇಕಿತ್ತು. ಮಕ್ಕಳೂ ಸ್ಕೂಲಿಗೆ ಹೋಗೋಕ್ಕಿತ್ತು, ಬಟ್ ಅವರೆಲ್ಲ ಬರೋದ್ರೊಳಗಡೆ ಪಟ್ಟ ಬೇಗನೆ ಒಂದು ವೀಡಿಯೋ ಮಾಡ್ಕೊಬರ್ತೀನಿ, ಮತ್ತು ಬಿಸಿಲಲ್ಲಿ ನೀವು ಬೈತೀರಾ ಹೋಗೋಕ್ಕೆ ಬಿಡಲ್ಲ ಅಂತ ಹೇಳಿಬಿಟ್ಟು ನಮ್ಮವರಿಗೆ ಮನೆಯವರಿಗೆ ನಾನು ಹೂವನ್ನ ಬಂದೆ. ನೋಡಿ ಎಷ್ಟು ಸಖತ್ತಾಗಿದೆ ಅಂತ, ಮೊಗ್ಗಿನ ಜಡೆ ಬ್ಯೂಟಿಫುಲ್ ಆಗಿದೆ ಅಲ್ಲ. ನನ್ನ ಕಾಫಿ ಗಿಡದ ಹೂವು ನಿಮಗೆ ಇಷ್ಟ ಆಗಿದೆ ಅಲ್ವಾ? ಲೈಕ್ ಮಾಡಿ, ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಬಣ್ಣ ಬಣ್ಣದ
ಪೂರ್ತಿ ನೋಡಿದರೆ ನಮ್ಮ ಕಾಫಿ ತೋಟದ ಹೂಗಳು ನಿಮಗೆ ಕಾಣ್ತಾ ಇರುತ್ತೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಬಂದು ಕಲಸುವ ರೂಪ ಎದುರಾಳಿ ಇದೆ ಹೂವು ಕಣೋ.
ನನಗಂತೂ ತುಂಬ ಇಷ್ಟ ಆಯಿತು. ಅದನ್ನು ಮುಟ್ಟೋಣ ಮುಟ್ಟೋಣ ಅನಿಸುತ್ತೆ. ಮತ್ತು ಜೇನು ಹೂವು ಜೇನು ಹುಳು ಅದರಲ್ಲಿತ್ತು, ಹಾಗಾಗಿ ಸ್ವಲ್ಪ ಮುಟ್ಟೋದಕ್ಕೂ ಭಯ ಇತ್ತು, ಎಲ್ಲಿ ಕಚ್ಚಿಬಿಡುತ್ತಾ ಅಂತ ಹೇಳಿಬಿಟ್ಟು.
ಆ ಚುಕ್ಕಿಯ ಮೇಲೆ
ಆದರೆ ಕಚ್ಚಲಿಲ್ಲ. ಹೇಗಿದೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Okay, bye.